ಬದುಕುವುದೇ ಬೇಡ, ಸತ್ತರೆ ಸಾಕು ನಾನು ಅನ್ನುವಷ್ಟು ಚಿಂತೆ ದುಡ್ಡು ಕಾಸಿನ ವಿಚಾರದಿಂದ ನಿಮಗೆ ಆಗುತ್ತಿದ್ದರೆ, ವಿಪರೀತ ಸಾಲದ ಸಮಸ್ಯೆಯಿಂದ ನೀವು ಬಳಲುತ್ತಿದ್ದರೆ, ಹಣಕಾಸಿನ ವಿಚಾರದ ತೊಂದರೆಗಳು, ಅನಾರೋಗ್ಯದ ಸಮಸ್ಯೆಗಳು ಮತ್ತು ಇನ್ಯಾವುದೇ ಒಂದು ಸಂಕಷ್ಟಗಳು ಎದುರಾಗುತ್ತಿದ್ದರೂ ಮನೆ ಏಳಿಗೆ ಆಗಬೇಕು ಅಂದರೆ ಈ ಪುಟ್ಟ ಪರಿಹಾರವನ್ನು ನೀವು ಮಾಡಿಕೊಳ್ಳಲೇಬೇಕು. ಇಲ್ಲದಿದ್ದರೆ ಇವತ್ತಿನ ಪುಟ್ಟ ಸಮಸ್ಯೆ ನಾಳೆ ದೊಡ್ಡ ಮಟ್ಟದಲ್ಲಿ ಆಗುತ್ತದೆ, ಕಾಡುತ್ತದೆ. ಅದನ್ನು ಹೇಗೆ ಯಾವ ರೀತಿ ನಿವಾರಣೆ ಮಾಡಿಕೊಳ್ಳಬೇಕು ಅನ್ನುವುದನ್ನು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀವಿ. ಈ ವಿಡಿಯೋನ ಒಂದು ಬಾರಿ ಶೇರ್ ಮಾಡಿ, ಒಂದು ಲೈಕ್ ಮಾಡಿ, ನಿಮಗೆ ಎಷ್ಟು ಒಳ್ಳೆಯದಾಗುತ್ತೆ ಅಂತ ನೀವೇ ಖುದ್ದಾಗಿ ನೋಡಬಹುದು. ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ, ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ಲೈಕ್, ಫಾಲೋ ಮಾಡಿಲ್ಲ ಅಂದರೆ ದಯವಿಟ್ಟು ಮಾಡಿ. ಹಾಗೂ ಬದುಕಿನಲ್ಲಿ ಅನೇಕ ಸಮಸ್ಯೆಗಳು, ಕಷ್ಟಗಳನ್ನು ಅನುಭವಿಸುತ್ತಿರುವವರು ಮಾಟಮಂತ್ರ, ವಶೀಕರಣದಂತಹ ಪ್ರಬಲ ಗುಪ್ತ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಕೊಡುವ ಏಕೈಕ ಗುರುಗಳು ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ. ಇವರಿಗೆ ಒಂದು ಕರೆ ಮಾಡಿ ಉಚಿತವಾಗಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ನೀಡುತ್ತಾರೆ. ಹಣಕಾಸಿನ ವಿಚಾರದಲ್ಲಿ ತುಂಬ ತೊಂದರೆಗಳನ್ನು ಅನುಭವಿಸುತ್ತಿರುವ ಯಾವುದೇ ಒಬ್ಬ ವ್ಯಕ್ತಿಯಾಗಲಿ, ಅವರಿಗೆ ಈ ಒಂದು ದೋಷ, ಅದುವೇ ರಾಹು ದೋಷ ಇದ್ದೇ ಇರುತ್ತದೆ ಅನ್ನುವ ಇದು ಸಂಪೂರ್ಣ ಸೂಚನೆ ನೀಡುತ್ತದೆ. ಈ ರಾಹು ದೋಷ ಇರುವವರಿಗೆ ಸಾಲದ ಸಮಸ್ಯೆ ಆಗುತ್ತೆ, ಹಣಕಾಸಿನ ಸಮಸ್ಯೆ ಆಗುತ್ತೆ, ಆರೋಗ್ಯದಲ್ಲಿ ವ್ಯತ್ಯಾಸಗಳು ಕಂಡುಬರುತ್ತೆ ಮತ್ತು ಮನಃಶಾಂತಿ ಅನ್ನುವುದು ಹಾಳಾಗುತ್ತೆ, ವಿಪರೀತ ಮಾನಸಿಕ ಖಿನ್ನತೆಗೆ ಒಳಗಾಗುತ್ತಾರೆ. ಈ ಎಲ್ಲ ಕಾರಣದಿಂದ ಬದುಕುವುದೇ ಬೇಡ ಅನ್ನುವ ಮಟ್ಟಿಗೆ ಆತ ತಲುಪುವ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಇರುತ್ತೆ. ಆದ್ದರಿಂದ ರಾಹು ಶಾಂತಿಯನ್ನು ಮಾಡಿಸಬೇಕು ಅಥವಾ ರಾಹು ದೋಷ ನಿವಾರಣೆಗಳನ್ನು ಮಾಡಿಕೊಳ್ಳಲೇಬೇಕು. ಅದಕ್ಕೆ ಪರಿಹಾರಗಳನ್ನು ನೋಡುವುದಾದರೆ ನೀವು ಮಾಡಬೇಕಾಗಿರುವುದು ಇಷ್ಟೇ. ಮೊದಲು ರಾಹು ಶಾಂತಿ ಮಂತ್ರವನ್ನು ಭಕ್ತಿಯಿಂದ 21 ಬಾರಿ ಹೇಳಿಕೊಳ್ಳಬೇಕು. ಅದೇ ಮಂತ್ರ ಒಂದು ಪುಸ್ತಕದಲ್ಲಿ ಬರೆದಿಟ್ಕೊಳ್ಳಿ. ಮಂತ್ರ ಹೀಗಿದೆ: ಓಂ ರಾಹುವೇ ದೇವಯೇ ಶಾಂತಿಂ ರಾಹುವೇ ಕೃಪಯೇ ಕರೋತಿ ರಾಹುವಹೇ ಚಾಮಹೇ ಅಭಿಲಾಷಿತ್ ಓಂ ರಾಹುವೇ ನಮೋ ನಮಃ. ಈ ಮಂತ್ರನ ಪ್ರತಿನಿತ್ಯ ಹೇಳುತ್ತಾ ಬರಬೇಕು. ಹಾಗೂ ರಾಹು ಶಾಂತಿ ಮಾಡಿಸಿಕೊಳ್ಳಲು ಈ ಮಂತ್ರ ಜೊತೆ ಜೊತೆಗೆ ಯಾವುದೇ ಬಡವರಿಗೆ ಅಥವಾ ಯಾವುದೇ ಒಬ್ಬ ವ್ಯಕ್ತಿಯ ಮಗಳ ಮದುವೆ ಮಾಡುತ್ತಿದ್ದರೆ ಅವರಿಗೆ ನಿಮ್ಮ ಕೈಲಾದಷ್ಟು ಕನಿಷ್ಠ ಪಕ್ಷ 50ರಿಂದ 100 ರೂಪಾಯಿ ಆದರೂ ಮುಯ್ಯಿ ಬದಲು ಅವರಿಗೆ ದುಡ್ಡಿನ ಸಹಾಯ ಮಾಡಿ. ಅವರಿಗೆ 1 ಕೆಜಿ ಸಕ್ಕರೆಯನ್ನಾದರೂ ದಾನವಾಗಿ ನೀಡಿದರೆ ನಿಮಗೆ ರಾಹು ಶಾಂತಿ ಅನ್ನುವುದು ಆಗುತ್ತೆ. ರಾಹು ಯಂತ್ರವನ್ನು ಮನೆಯಲ್ಲಿಟ್ಟು ಪ್ರತಿನಿತ್ಯ ಪೂಜೆ ಮಾಡುವುದರಿಂದ ಸಮಸ್ಯೆಗಳು ನಿವಾರಣೆ ಆಗುತ್ತದೆ, ಕಷ್ಟಗಳು ಬಗೆಹರಿಯುತ್ತದೆ. ಮನುಷ್ಯನ ಜೀವನದಲ್ಲಿ ಏಳು ಬೀಳುಗಳು, ಎಷ್ಟೇ ದುಃಖಗಳಿದ್ದರೂ ಮತ್ತು ಬದುಕು ಬೇಡ ಅನ್ನುವಷ್ಟು ಹಣಕಾಸಿನ ಸಮಸ್ಯೆಗಳಿದ್ದರೂ ಖಂಡಿತ ನಿವಾರಣೆ ಆಗುತ್ತೆ. ಈ ರಾಹು ಯಂತ್ರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ, ಉಚಿತವಾಗಿ ನಿಮಗೆ ಅವರು ಆ ಯಂತ್ರವನ್ನು ನೀಡುತ್ತಾರೆ ಮತ್ತು ನಿಮ್ಮ ಬದುಕಿನ ಯಾವುದೇ ಸಮಸ್ಯೆಗಳನ್ನು ಪರಿಹಾರ ಮಾಡುತ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದಗಳು.